ಈ ಶಿಕ್ಷಣ ಮಂತ್ರಿ Kannada ಬರಲ್ಲ.
ಏನಲ್ಲ? ಏಯ್, ಯಾರವನು?
Kannada ಬರಲ್ಲ ಯಾರು ಹೇಳ್ತಾರೆ?
ಏನೀಗ ಉರ್ದು ಎಲ್ಲ ಮಾತಾಡ್ತಾ ಇದ್ದೀನಿ, ಆ ಟಿ ವಿಯವ್ರು ಬೇರೆ ಅದನ್ನ ಹಾಕೊಂಡು ಹೊಡಿತಾರೆ ನೋಡಿ.
Kannada ಇಂಗ್ಲಿಷ್ ಇಬ್ಬರು ಭಾಷೆದಲ್ಲಿ ಪಾಠ ಮಾಡ್ತಾರೆ.
ಏ ಭರತ್, ಅಂಡ್ ಅಂಡ್ ಯಾರು ಅದನ್ನ ಹೇಳಿದ್ರು Kannada ಬರಲ್ಲ ಅಂತ ಹೇಳಿ, ರೆಕಾರ್ಡ್ ಮಾಡಿ, take action against them. This is very stupid. ನಾಚಿಕೆ ಆಗ್ಬೇಕು ಅವನಿಗೆ. ಅದನ್ನ ಹೇಳಿ ಯಾರು ಅವರು ಟೀಚರ್ ಯಾರಿದ್ದಾರೆ, B O, no, this has to be taken up very seriously.
Yes,
ವಿದ್ಯಾಮಂತ್ರಿ Kannada ಬರಲ್ಲ ಅಂತ ಹೇಳಿ ಯಾರೋ ಹೇಳ್ದ ಅವನು.
ವಿದ್ಯಾಮಂತ್ರಿ ಹೇಳಿದ್ದಾರೆ.
ಯಾ ಯಾ ಕರೆಕ್ಟಾ?
ಹೌದಾ? ಬರೀ Kannada ಬರಲ್ಲ ಅಂತ ವಿದ್ಯಾಮಂತ್ರಿ ಹೇಳಿದ್ದಾರೆ.
ಹಾಂ, no no, yeah yeah they said no, you have to take action.
Will take action. Yeah yeah of course.
ನಾನು ಅದನ್ನ ಸುಮ್ಮನೆ ಕೂತ್ಕೊಳ್ಳೋದಕ್ಕಾಗೋದಿಲ್ಲ.
ಹೌದೌದು.
ಓಕೆ, ಅದು ಯಾರು ಅಂತ ಹೇಳಿ ನೋಡಿ. ಆಮೇಲೆ ಈಗ ತಗೊಳ್ಳಿ, ಈಗ ಮೀಡಿಯಾದವ್ರು ಇದನ್ನ ಹೈಲೈಟ್ ಆಗ್ತಾರಪ್ಪ, ನಿಲ್ಲಿಸ್ರಪ್ಪ ಈ ಪ್ರೋಗ್ರಾಮ್ದು ಹಾಕಿ. ಇನ್ನೊಂದು ದಿವಸ ಬೇಕಾದ್ರೆ ನೀವು ಹಾಕ್ಕೊಳ್ಳಂತ್ರಿ. ನೀವು ಅಲ್ಲ, ಮಾಧ್ಯಮದವರಿಗೆ ಇನ್ನೊಂದು ದಿವಸ ಇದನ್ನ ಹಾಕ್ಕೊಳ್ಳಿ, ಬಟ್ don't, ಯಾಕಂದರೆ this is a very important programme. ಅದನ್ನು ಅಸಹ್ಯ ಮಾಡೋದು ಬೇಡ. ಯಾವನ ತಲೆ ಕೆಟ್ಟವನು ಮಾಡ್ತಾನೆ ಅಂತ ಹೇಳಿದರೆ ನಾವು ಮಾಡೋಕ್ಕಾಗಲ್ಲ. ಯಾರು ಮಾತಾಡ್ತಾರೆ, ಭರತ್ ಅನ್ನೋನಿಗೆ ಕೊಡಿ.
ಈ ಶಿಕ್ಷಣ ಮಂತ್ರಿ Kannada ಬರಲ್ಲ.
ಏನಲ್ಲ? ಏಯ್, ಯಾರವನು?
Kannada ಬರಲ್ಲ ಯಾರು ಹೇಳ್ತಾರೆ?
ಏನೀಗ ಉರ್ದು ಎಲ್ಲ ಮಾತಾಡ್ತಾ ಇದ್ದೀನಿ, ಆ ಟಿ ವಿಯವ್ರು ಬೇರೆ ಅದನ್ನ ಹಾಕೊಂಡು ಹೊಡಿತಾರೆ ನೋಡಿ.
Kannada ಇಂಗ್ಲಿಷ್ ಇಬ್ಬರು ಭಾಷೆದಲ್ಲಿ ಪಾಠ ಮಾಡ್ತಾರೆ.
ಏ ಭರತ್, ಅಂಡ್ ಅಂಡ್ ಯಾರು ಅದನ್ನ ಹೇಳಿದ್ರು Kannada ಬರಲ್ಲ ಅಂತ ಹೇಳಿ, ರೆಕಾರ್ಡ್ ಮಾಡಿ, take action against them. This is very stupid. ನಾಚಿಕೆ ಆಗ್ಬೇಕು ಅವನಿಗೆ. ಅದನ್ನ ಹೇಳಿ ಯಾರು ಅವರು ಟೀಚರ್ ಯಾರಿದ್ದಾರೆ, B O, no, this has to be taken up very seriously.
Yes,
ವಿದ್ಯಾಮಂತ್ರಿ Kannada ಬರಲ್ಲ ಅಂತ ಹೇಳಿ ಯಾರೋ ಹೇಳ್ದ ಅವನು.
ವಿದ್ಯಾಮಂತ್ರಿ ಹೇಳಿದ್ದಾರೆ.
ಯಾ ಯಾ ಕರೆಕ್ಟಾ?
ಹೌದಾ? ಬರೀ Kannada ಬರಲ್ಲ ಅಂತ ವಿದ್ಯಾಮಂತ್ರಿ ಹೇಳಿದ್ದಾರೆ.
ಹಾಂ, no no, yeah yeah they said no, you have to take action.
Will take action. Yeah yeah of course.
ನಾನು ಅದನ್ನ ಸುಮ್ಮನೆ ಕೂತ್ಕೊಳ್ಳೋದಕ್ಕಾಗೋದಿಲ್ಲ.
ಹೌದೌದು.
ಓಕೆ, ಅದು ಯಾರು ಅಂತ ಹೇಳಿ ನೋಡಿ. ಆಮೇಲೆ ಈಗ ತಗೊಳ್ಳಿ, ಈಗ ಮೀಡಿಯಾದವ್ರು ಇದನ್ನ ಹೈಲೈಟ್ ಆಗ್ತಾರಪ್ಪ, ನಿಲ್ಲಿಸ್ರಪ್ಪ ಈ ಪ್ರೋಗ್ರಾಮ್ದು ಹಾಕಿ. ಇನ್ನೊಂದು ದಿವಸ ಬೇಕಾದ್ರೆ ನೀವು ಹಾಕ್ಕೊಳ್ಳಂತ್ರಿ. ನೀವು ಅಲ್ಲ, ಮಾಧ್ಯಮದವರಿಗೆ ಇನ್ನೊಂದು ದಿವಸ ಇದನ್ನ ಹಾಕ್ಕೊಳ್ಳಿ, ಬಟ್ don't, ಯಾಕಂದರೆ this is a very important programme. ಅದನ್ನು ಅಸಹ್ಯ ಮಾಡೋದು ಬೇಡ. ಯಾವನ ತಲೆ ಕೆಟ್ಟವನು ಮಾಡ್ತಾನೆ ಅಂತ ಹೇಳಿದರೆ ನಾವು ಮಾಡೋಕ್ಕಾಗಲ್ಲ. ಯಾರು ಮಾತಾಡ್ತಾರೆ, ಭರತ್ ಅನ್ನೋನಿಗೆ ಕೊಡಿ.